ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ. ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಅರೂರ್ ಡಾಬಾಯಿಂದ ಇವತ್ತು ಗುಂಟೂರು ಚಿಕನ್ ಮಸಾಲ ಮಾಡೋದನ್ನು ನೋಡ್ತೀನಿ ಬನ್ನಿ. ಫಸ್ಟೇ ಕಲ್ಸ್ಕೊಂಡಿದ್ವಿ ಕಬಾಬ್ಕ, ಅದು ಆಯಿಲಲ್ಲಿ ಹಾಕಿದ್ವಿ. ಇನ್ನೊಂದು ಕಡೆ ನಮ್ಮ ಭಟ್ರು ರೋಟಿ ಮಾಡ್ತಾಯಿದ್ರು, ಅವ್ರನ್ನೇನು ನೋಡ್ಸೋಕೆ ಹೋಗಲಿಲ್ಲ. ಇದು ಗುಂಟೂರು ಮಸಾಲ ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ಗ್ರೇವಿಕ ಸ್ವಲ್ಪ ಹಂಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಎರಡು ಗುಂಟೂರು ಚಿಕ್ಕ ಮೆಣಸಿನ್ಕಾಯಿ ಹಾಕ್ಕೊಂಡು ಹಂಗೆ ಇದು ಮಾಡಿಸ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು ಅದು ಹಾಕ್ಕೊಂಡ್ಮೇಲೆ ಇದು ಮಸಾಲೆ ಗ್ರೇವಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಸ್ವಲ್ಪ ಗ್ರೇವಿ ಹಾಕ್ಬಿಟ್ಟು ಉಪ್ಪು, ಖಾರ ಎಲ್ಲ ಪೌಡ್ರು, ಅಂದರೆ ಉಪ್ಪು, ಖಾರ, ಗರಂ ಮಸಾಲ, ಚಿಕನ್ ಮಸಾಲ, ಟೇಸ್ಟಿಂಗ್ ಸಾಲ್ಟು, ಸ್ವಲ್ಪ ಕ್ರೀಮು, ಸ್ವಲ್ಪ ಚಟ್ನಿ, ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇವೆಲ್ಲ ಹಾಕಬೇಕು. ಸ್ವಲ್ಪ ಇದು ಎವರೆಸ್ಟ್ ಕಲರ್ ಪೌಡ್ರ್ ಬರುತ್ತಲ್ಲ, ಅದು ಹಾಕಬೇಕು. ಯಾಕಂದರೆ ಕಲರ್ ಇದ್ರೇ ಗುಂಟೂರು ಕೆಂಪಗಿದ್ರೇ ಚೆನ್ನಾಗಿರೋದು. ಹಂಗೆ ಮಾಡಿ ಕಲಿಸಿದ್ವಿ, ಹಂಗೆ ಇದ್ವಿ. ಇನ್ನು ಚಿಕನ್ ಬೈತೈತೆ ಈ ಕಡೆ ನೋಡಿ. ಅದು ಬೈದ ಮೇಲೆ ಎತ್ತೋದು, ಅದ್ರಲ್ಲಿ ಹಾಕೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದು, ರೆಡಿ ಮಾಡು, ರೆಡಿ ರೆಡಿ ಮಾಡಿಬಿಡೋದು, ಎತ್ತೋದು, ಕಸ್ಟಮರ್ಗೆ ಕೊಡೋದು ಅಷ್ಟೇ. ಅದ್ರ ಜೊತೆಗೆ ರೋಟಿ ರೆಡಿ ಆಯ್ತು ನೋಡಿ, ರೋಟಿ ಬರುತ್ತೆ ಇವಾಗ. ಚಳಿಗೆ ಸಖತ್ತಾಗಿರುತ್ತೆ ಗುಂಟೂರು ಮಸಾಲ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ ನೀವು ಮನೆಯಲ್ಲಿ, ಸೂಪರಾಗಿ ಬರುತ್ತೆ, ಹಿಂಗೆ ಬರುತ್ತೆ. ಓಕೆನಾ? ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.